ದರ್ಶನ್ ಪ್ರಚಾರ ವೇಸ್ಟ್ ಎಂದ್ರಾ ಜಿ.ಟಿ ದೇವೇಗೌಡ. ಸಿನಿಮಾ ನೋಡಿ ಓಟ್ ಹಾಕೋ ಹಾಗಿದ್ರೆ ಸಿದ್ದರಾಮಯ್ಯ ಅವರು ಹೋದ್ಸರಿ ಯಾಕೆ ಸೋಲ್ತಿದ್ರು ಎಂದು ಟಾಂಗ್ ಕೊಟ್ಟ ಜಿಟಿಡಿ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಚುನಾವಣೆಗೆ ಸುಮಲತಾ ಅವರ ಪರವಾಗಿ ದರ್ಶನ್ ಹಾಗೂ ಯಶ್ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಉನ್ನತ ಶಿಕ್ಷಣ ಸಚಿವರಾದಂಥ ಜಿ.ಟಿ ದೇವೇಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಿನಿಮಾ ನಟರು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರು ಜನಗಳು ಅವ್ರನ್ನ ನೋಡಕ್ ಮಾತ್ರ ಮುತ್ತೋರಿತಾರೆ, ಸಿನಿಮಾ ನೋಡ್ತಾರೆ, ಆದ್ರೆ ಓಟ್ ಹಾಕಲ್ಲ. ಓಟ್ ಹಾಕದೇನಿದ್ರು ಮಾಡಿರುವಂತ ಕೆಲಸ ಅಭಿವೃದ್ಧಿ ನೋಡಿ, ಆತರ ಸಿನಿಮಾ ನಟರನ್ನ ನೋಡಿ ಓಟ್ ಹಾಕೋ ಹಂಗಿದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಂತ ಸಿದ್ದರಾಮಯ್ಯ ಅವರ ಪರವಾಗಿ ಇದೇ ಸ್ಟಾರ್ ನಟರಾದಂತ ದರ್ಶನ್ ಅವರು ಪ್ರಚಾರ ಮಾಡಿದ್ರು. ಸಿದ್ದರಾಮಯ್ಯ ಅವರು ಯಾಕೆ ಸೋತ್ರು, ಓಟ್ ಯಾಕೆ ಬೀಳ್ಲಿಲ್ಲ ಅವ್ರಿಗೆ ದರ್ಶನ್ ಅವರಿಂದ ಅಂತ ಪ್ರಶ್ನೆ ಕೇಳಿದಾರೆ. ಈ ವಿಚಾರನ ಇಟ್ಕೊಂಡು ಹಲವರು ಬರೀ ನಟನೆನ ನೋಡಿ ಓಟ್ ಹಾಕೋಗಿದ್ರೆ ಹಲವಾರು ಸಿನಿಮಾ ನಟರಿಗಾಗ್ಲೇ ಬಂದು ಎಲೆಕ್ಷನ್ ಅಲ್ಲಿ ನಿಂತು ಹೊರಟೋಗಿದ್ದಾರೆ, ಅವರೆಲ್ಲ ಗೆದ್ದು ಸಿ ಎಂ ಆಗ್ಬೇಕಿತ್ತು, ಯಾಕಾಗ್ಲಿಲ್ಲ ಅಂತ ಜನಗಳ ಪ್ರಶ್ನೆ ಕೇಳ್ತಾ ಇದಾರೆ. ಜನಗಳ ಮನಸ್ಸು ಪ್ರತಿದಿನ ಪ್ರತಿ ಕ್ಷಣ ಬದಲಾಗ್ತಾ ಇರುತ್ತೆ. ಈಗೆಲ್ಲ ಕೆಲವು ಯೂತ್ಸ್ಗಳು ದರ್ಶನ್ ಅವರನ್ನ ನಂಬಿ ಸುಮಲತಾ ಅವರಿಗೆ ವೋಟ್ ಮಾಡ್ಬೋದು ಅಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳ್ತಾರೆ. ಯಾರೇನ್ ಹೇಳ್ಬೋದು, ಮೊದಲನೇ ಸರಿ ಅನುಕಂಪದ ಅಲೆಯಲ್ಲೋ ಸ್ಟಾರ್ ಗಿರಲೋ ಗೆಲ್ಬೋದು, ಆದ್ರೆ ಎರಡನೇ ಸರಿ ಎಲೆಕ್ಷನ್ ಅಲ್ಲಿ ನಿಲ್ಬೇಕು, ಗೆಲ್ಬೇಕು ಅಂದ್ರೆ ಅವ್ರು ಮಾಡೋ ಅಂತ ಕೆಲಸ ಮಾತ್ರ ಅವ್ರನ್ನ ಕಾಪಾಡುತ್ತೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ, ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Darshan ಪ್ರಚಾರ ವೇಸ್ಟ್ ಎಂದ್ರಾ ಜಿ.ಟಿ ದೇವೇಗೌಡ. ಸಿನಿಮಾ ನೋಡಿ ಓಟ್ ಹಾಕೋ ಹಾಗಿದ್ರೆ ಸಿದ್ದರಾಮಯ್ಯ ಅವರು ಹೋದ್ಸರಿ ಯಾಕೆ ಸೋಲ್ತಿದ್ರು ಎಂದು ಟಾಂಗ್ ಕೊಟ್ಟ ಜಿಟಿಡಿ.